ಗಂಗಾನಗರದಲ್ಲಿ ಹೊಸದಾಗಿ ಆದಿತ್ಯ ಜ್ಯುವೆಲ್ಲರೀಸ್ ಉದ್ಘಾಟನೆ ಮಾಡಿದ್ರಿ. ನಿಮ್ಮ ವಿಶೇಷತೆ ಏನು ಸರ್?
ಸರ್, ಇಷ್ಟು ದಿನ 20-25 ವರ್ಷದಿಂದ ಭಾಳಷ್ಟು ಬೇರೆ ಕಡೆ ಕೆಲಸ ಮಾಡಿ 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 ಸಾಕಾಗ್ಬಿಟ್ಟಿದ್ದೀನಿ. ಯಾಕೆಂದರೆ ನಮ್ಮದೇ ಆದ ಒಂದು ಬೇಕಲ್ವ? ಕರ್ನಾಟಕದಲ್ಲಿ ಹುಟ್ಟಿ ಬೇರೆ ಕಡೆಯಿಂದೆಲ್ಲ ಬಂದು ಎಲ್ಲ ಇದು ಮಾಡ್ಕೊಡ್ತಾರೆ, ಅವರು ಸಕ್ಸಸ್ ಆಗ್ತಾರೆ. ನಾವು ಯಾಕೆ ಮಾಡಬಾರ್ದು? ನಾವು ಚಿಕ್ಕದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಈಗ ಮಾಡ್ತಾಯಿದ್ದೀವಿ. ಆದ್ದರಿಂದ ದೇವರು ಅನುಗ್ರಹ, ನಮ್ಮ ಜನಗಳು ಅನುಗ್ರಹ ಎಲ್ಲ ಚೆನ್ನಾಗಿದೆ. ಪ್ರೀತಿ ವಿಶ್ವಾಸದಿಂದ ನಮಗೆ ನಾವು ಬೆಳೆಯೋಣ, ನಮ್ಮ ಅಕ್ಕಪಕ್ಕದಲ್ಲಿರೋ ಜನಗಳು ಬೆಳಿಬೇಕು ಅಂತ ಒಂದು ಆಸೆ. ಆದ್ದರಿಂದ ಸ್ವತಃ ನನ್ನ ಮಗನ ಹೆಸರಲ್ಲೇ ಇವತ್ತು ಈ ಒಂದು ಮಳಿಗೆ ತೆಗೆಯಕ್ಕೆ ಕಾರಣ ಆಯಿತು. ಅಂದರೆ ನಮಗೆ ಈ ಗಂಗಾನಗರ ಆಗಲಿ ಅಕ್ಕಪಕ್ಕದ ಏರಿಯಾದಲ್ಲಿ ಭಾಳಷ್ಟು ಸಪೋರ್ಟ್ ಇದೆ. ಎಲ್ಲರೂ ಯಾವುದೇ ಇದ್ರೂ ಅಷ್ಟು ಜನಗಳು ಅಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ ಆಯಿತಾ. ಇದು ಭಾಳ ಭಾಳ ಖುಷಿ ವಿಷಯ. ಆದ್ದರಿಂದ ಇದು ಎಲ್ಲರೂ ಅಷ್ಟೇ, ನಾವು ಬಡವ್ರಿಗೂ ಆಗಲಿ ಗೋಲ್ಡು ಒಂದು ಸ್ವಲ್ಪ ನೋಡ್ದಲೇ ಇರೋರು ಒಂದು ಸ್ವಲ್ಪ ನೋಡಲಿ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮಲ್ಲಿ ಗೋಲ್ಡು ಹಾಗೂ ಸಿಲ್ವರ್ ಎಲ್ಲ ಆರ್ನಮೆಂಟ್ಸ್ ಸಿಗುತ್ತಾ?
ಖಂಡಿತ ಸರ್, ಖಂಡಿತ.
ಓಕೆ ಓಕೆ ಆಮೇಲೆ ನೀವು ರೆಡಿಮೇಡಾ ಇಲ್ಲ ನೀವೇ ರೆಡಿ ಮಾಡಿಕೊಡ್ತೀರಾ ಸರ್?
ಇಲ್ಲ ಸರ್, ಎರಡೂ ಇದೆ. ಆ್ಯಕ್ಚುಲಿ ಬೇಕು ಅಂದಾಗೆ ರೆಡಿ ಇರುತ್ತೆ. ಆರ್ಡ್ರ್ ತೊಗೊಂಡು ಜಾಸ್ತಿ ಮಾಡ್ತಾಯಿದ್ದೀವಿ ಈಗ. ಯಾಕೆಂದರೆ ಕೆಲವರೆಲ್ಲ ಇವಾಗ ಫ್ಲೆಕ್ಸಿಬಲ್ ಬರಲ್ಲ. ಯಾಕೆಂದರೆ ಅವ್ರದ್ದೇ ಆದ ಒಂದು ಐಡಿಯಾ ಇರುತ್ತೆ. ಆವಾಗ ಒಂದು ಸ್ವಲ್ಪ ನಾವು ಫ್ಲೆಕ್ಸಿಬಲ್ ಆಗಿ ನಾವು ಈ ಥರ ಡಿಸೈನ್ ಬೇಕು, ಆ ಥರ ಡಿಸೈನ್ ಬೇಕು ಅಂದಾಗ ಆರ್ಡ್ರ್ ತೊಗೊಂಡು ಮಾಡ್ತೀವಿ.
ನಿಮ್ಮ ಹೆಸರು?
ಅರುಣ್ ಅಂತ.